ಏ ನೋಡ್ಕೆ ಎರ್ಚೆ ಮ್ಯಾವ್.
ನೀ ನೋಡ್ಕೋ ಹೋಗೆ ಮೇವ್.
ನೋಡ್ಕೊಂಡೆ ಹೋಯ್ತಿರೋದು ಕಮ್ಮುಂಡವು. ನೀ ಎತ್ತಿಗೆ ರೋಡ್ಗೆ ನೀರ ದಿದ್ಕೆ ಸುರ್ದೆ ಜನಗಳು ಕುಡಿಯಕ್ ನೀರ್ಲಿ ಸಾಯ್ತಾವ್ರ.
ನನ್ನಟ್ಟಿ ನೀರು ಕಮ್ಮಿನ ಸುರಿತ್ನಿ, ನೀ ಒಳ ಕೇಳಕ. ನನ್ನಟ್ಟಿ ನೀರ್ ಕಂದೆ ನೀ ಕಟ್ತೆಯ.
ಏ ನನ್ನ ನೀರಿನ ಕಂದಾಯ ಕಟ್ಟಕ್ಕೆ ಅಂತ ಕಾಸ್ತಿಲ್ಲ, ನಿನ್ನಟ್ಟಿ ನೀರಿನ ಕಂದಾಯ ಕಟ್ಟಲಿಲ್ಲ ನಾನು.
ಅಂತ ಮುಚ್ಕೋ ಹೋಗು.
ಇನ್ನೇನ್ ಬಿಟ್ಕೋಯ್ತಿದೆ ನಮ್ಮಡ.
ನನ್ಗೂ ಹೋಗಿತಾಳ ಮುಂಡ.
ಏ ಇದೇ ಕ್ರಮೆ ಇದೇ ಕ್ರಮೆ ಏ ಬಿಡಮೆ ಇದೇ ಕ್ರಮೆ ಹಿಂಗ್ ಕಿತ್ತಾಡ್ತಿದ್ರಿ ನಾಯಿ ಕಡೆಯಿಂದ ಬೆಳ್ಬೆಳಗ್ಗೆ. ಅಲ್ಲ ಕಮ್ಮಿ, ನಾ ಹಿಂಗಣ ಬತ್ತವನೆ, ನೀರ್ ಹೆಂಗ್ ಎರ್ಸ್ಬೇಕು ಅವ?
ಏ ಬಮ್ಮೀಲಿ, ನಾ ರೋಡ್ಗೆ ಹಿಂಗ ನೀರ್ ಎರ್ಚಂಗಿಲ್ವಮ್ಮಿ.
ಏ ಬಮ್ಮಿಲಿ, ನೀರ್ ಹೆಂಗ್ ಚೆಲ್ಬೇಕು ಹಿಂಗ್ಯಾ?
ಏ ಬಮ್ಮೀಲಿ, ಅವ ನೋಡ್ಕೋಬೇಕು ತಾನೆ.
ಏ ಬಮ್ಮಿಲಿ, ನೀವ್ ಹೆಂಗಾರ ಕಿತ್ತಾಡ್ಕ ಸರಿ ಕಿತ್ತದ್ ಮುಂಡರ.
ಏ ಬಿಡಬೇ,
ಹೇಗೂ ಲೋಪರ್ ಮುಂಡ.
ಹೋಗು ಮನಾಳ್ ಮುಂಡ.
ಬಾ ಮಗ, ಕೂತ್ಕೋ. ಅಮ್ಮ, ನನ್ನ ಫ್ರೆಂಡು.
ನಮಸ್ಕಾರ ಅಜ್ಜಿ, ಚೆನ್ನಾಗಿದ್ದೀರಾ?
ಅಯ್ಯೋ ನನ್ ಚಂದೇನ ತಕ್ಕ, ಊರು ಹೋಗುವಂತ ಕಾಡು ಬಾ ಅಂತ. ನನ್ ಬಿಡು, ನಿಂದ್ಯಾ ಊರ?
ಹಾಂ, ನಂಜನಗೂಡು ಹತ್ರ ಅಜ್ಜಿ.
ನಂಜನಗೂಡು ಅಲ್ಲೇ ಅಲ್ಲಿಯಾ? ಏ ಅಲ್ಲೇ ಕಮ್ಮ, ಜಾಲಹಳ್ಳಿ ಅಂತ ಊರು. ಜಾಲಹಳ್ಳಿಯ? ಚೆನ್ನೈನ ಮಗ ಮಾದೇವ ಗೊತ್ತಾ?
ಹಾಂ ಹಾಂ, ಗೊತ್ತು ಅಜ್ಜಿ, ಅದೇ ಮೇಲ್ಗಡೆ ಬಿದ್ದವರಲ್ವಾ?
ನಿಮ್ಮಟ್ಟಿಗೆ ತೆಗೆ.
ನಮ್ಮದು ಅಲ್ಲಿ ಸಿದ್ದಪ್ಪತಿ ದೇವಸ್ಥಾನದ ಹತ್ರ.
ಹಂಗಾದ್ರೆ ನೀ ನಮ್ ಜನನಲ್ಲ? ಅಮ್ಮ, ನಿನ್ಗೆ ಹೆಸರು ಹೇಳಿಲ್ಲ. ನನ್ನ ಫ್ರೆಂಡ್ ಮನೆ ಕರ್ಕೊಂಬಂದ್ರೆ ಯಾವ ಜಾತಿನ ಯಾವ ಜನನ ಅಂತ ಕೇಳ್ಬೇಡ ನಿಂಗೆ ಹೇಳಿಲ್ವಾ? ಬಾ ಮಗ, ಸಾಯಂಕಾಲದಲ್ಲಿ ಇದೇ ಬುದ್ಧಿ ನಿಂದು. ನಾನೆಲ್ಲ ಜಾತಿ ಕೇಳಿ ಊರ್ನಲ್ವಾ ಕೇಳಿದ್ದು. ಹಿಂಗ್ ಕರ್ಕೊಂಬಂದ್ ಕರ್ಕೊಂಬಂದ್ ಮನನ ಹೋಗ್ ಮುಗ್ರಿ ಮಾಡ್ಬಿಟ್ಟ ಅಟ್ಕೇಟಡ್ಡ.